ನಮಸ್ಕಾರ ಸ್ನೇಹಿತರೆ, ನಮ್ಮ ಎಕ್ಸ್ಪ್ಲೋರ್ ಕೆ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ESIC ನೌಕರರ ರಾಜ್ಯ ವಿಮಾ ನಿಗಮದಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ನೇಮಕಾತಿ 2025. ಕಲಬುರಗಿ ಜಿಲ್ಲೆಯಲ್ಲಿ Walk In Interview ಅಂದರೆ ನೇರ ಸಂದರ್ಶನ ನಡೆಯುತ್ತಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಕೆಲಸ ಹುಡುಕುತ್ತಿರುವವರಿಗೆ ಇದು ಬಹಳ ಉಪಯುಕ್ತವಾದ ಮಾಹಿತಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಭಾರತ ಸರ್ಕಾರದ Employees State Insurance Corporation ESIC ವತಿಯಿಂದ ನೇಮಕಾತಿ ಕಲಬುರಗಿ ಜಿಲ್ಲೆಯಲ್ಲಿ ನಡೆಯುತ್ತಿದೆ. ಪ್ರಮುಖವಾಗಿ Walk In Interview ಅಂದರೆ ನೇರ ಸಂದರ್ಶನದ ಮುಖಾಂತರ. ಇಲ್ಲಿ ಮುಖ್ಯವಾಗಿ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸುವ ಅಗತ್ಯ ಇಲ್ಲ. ಅರ್ಹತೆ ಇದ್ದವರು ನೇರವಾಗಿ ಸಂದರ್ಶನಕ್ಕೆ ಹಾಜರಾಗಬಹುದು. ವೇಕನ್ಸಿ ಮತ್ತು ಎಲಿಜಿಬಿಲಿಟಿ ಬಗ್ಗೆ ಮುಖ್ಯ ಮಾಹಿತಿ. ಮೊದಲು ನೀವು ಗೂಗಲಲ್ಲಿ ESIC Recruitment 2025 ಎಂದು ಟೈಪ್ ಮಾಡಿ. ಈ ತರಹದ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಕೆಳಗೆ ಕಲಬುರಗಿ ಜಿಲ್ಲೆಯ ನೇಮಕಾತಿಯ PDF link ಇರುತ್ತೆ, ಡೌನ್ಲೋಡ್ ಮಾಡಿ. ಅಲ್ಲಿ education, age limit, salary details ಎಲ್ಲವನ್ನೂ ಮೆನ್ಷನ್ ಮಾಡಿದ್ದಾರೆ. ಸ್ನೇಹಿತರೆ, ಸರಿಯಾಗಿ ನೋಡಿಕೊಳ್ಳಿ. ನಾನು ಕೆಲವು ಪಿಕ್ಚರ್ಸ್ ಹಾಕಿದೀನಿ ನೋಡಿ. ಆದರೂ ನಾನು ಹೇಳಿದ ಸ್ಟೆಪ್ಸ್ ಪ್ರಕಾರ ಮಾಡಿ ನೀವು ಡೈರೆಕ್ಟ್ PDF download ಮಾಡಿಕೊಳ್ಳಬಹುದು. ESICನ ಪ್ರಮುಖ ಲಾಭ ಅಂದರೆ ಅದು ಕೇಂದ್ರ ಸರ್ಕಾರದ ವೇತನ ಮತ್ತು ಭತ್ಯೆಗಳು. ಸಂದರ್ಶನ ಸ್ಥಳ ಸೆಪ್ಟೆಂಬರ್ 8ರಂದು ಕಲಬುರಗಿ ಜಿಲ್ಲೆಯ ESIC ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆ, ಕಲಬುರಗಿ. ಸಂದರ್ಶನ ತಯಾರಿ ಬಗ್ಗೆ ಹೇಳುವುದಾದರೆ, ಅಲ್ಲಿ ಮೂಲ ವಿಷಯ ಮೆಡಿಕಲ್ ಸಂಬಂಧಿತ ಪ್ರಶ್ನೆಗಳು ಸಾಮಾನ್ಯವಾಗಿ ಕೇಳಲಾಗುತ್ತದೆ. ಮತ್ತು ಇದು ನನ್ನ ವೈಯಕ್ತಿಕ ಸಲಹೆ ಅಂದರೆ ನೀವು ಫಾರ್ಮಲ್ ಉಡುಗೆ ಧರಿಸಿ. ಮೆಡಿಕಲ್ ರಿಲೇಟೆಡ್ ಎಲ್ಲಾ ದಾಖಲೆಗಳನ್ನು ಫೈಲ್ನಲ್ಲಿ ಸಿದ್ಧವಾಗಿಟ್ಟುಕೊಳ್ಳಿ. ಸಮಯಕ್ಕೆ ಮುಂಚಿತವಾಗಿ ಸ್ಥಳಕ್ಕೆ ಹೋಗಿ. ಸ್ನೇಹಿತರೆ, ESIC Recruitment 2025 Kalaburagi Walk In Interview ಬಗ್ಗೆ ಸಂಪೂರ್ಣ ವಿವರ. ನೀವು ಅರ್ಹರಿದ್ದರೆ ಈ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ಇನ್ನಷ್ಟು ಉದ್ಯೋಗ ಮಾಹಿತಿ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.